ನಮಸ್ತೆ ಸ್ನೇಹಿತರೆ, ನಿಮ್ಮಿಂದ ನನ್ನ ಜೀವ ಉಳಿದಿದೆ. ಇವತ್ತು ನಾನು ಇನ್ನೊಂದು ಜೀವನ ಉಳಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಫುಲ್ ನೋಡಿ, ಆಮೇಲೆ ಇನ್ನೊಬ್ರಿಗೆ ಶೇರ್ ಮಾಡಿ. ಒಂದು ನಿಮಿಷ ಅಣ್ಣ. ನಮಸ್ತೆ ಅಣ್ಣ.
ನಮಸ್ಕಾರ ನಮಸ್ಕಾರ ಆನಂದ್ ಅವರೇ, ಏನ್ ಸಮಾಚಾರ?
ಹಾಂ ಹೇಳಿ ಅಣ್ಣ. ಹೇಳ್ಬೇಕು, ನಾನು ಒಬ್ರನ್ನ ಕರ್ಕೊಂಬಂದಿದ್ದೀನಿ ಅಣ್ಣ.
ಯಾರವರು?
ಮೆಜೆಸ್ಟಿಕ್ ಸಿಕ್ಕರು ನಮಗೆ. ಹಾಂ, ಗೊತ್ತಿಲ್ಲ, ನೀವೇ ಕೇಳಿ.
ಹೌದಾ, ಯಾವ ಊರಂತೆ? ಮಾಲೂರು.
ಹಾಂ, ಮಲ್ಲೂರು. ಹೌದು.
ಬನ್ನಿ ಆಚೆ ಬನ್ನಿ. ಇಲ್ಲೇ ಇಲ್ಲಿ ನೀವು ಹಂಗೆ ಇಳಿಬೇಡಿ, ಇಲ್ಲೇ ಹತ್ರ ಬನ್ನಿ, ಮುಂದಕ್ಕೆ ಬನ್ನಿ ಹಂಗೆ. ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಇವನ ಹೆಸರು ಆನಂದ್ ಅಂತ ತಮ್ಗೆಲ್ಲ ಗೊತ್ತಿರ್ಬೋದು. ನೋಡಿ, ಕರ್ನಾಟಕದ ಜನ ಈತನನ್ನ ಉಳಿಸಿದ್ರೆ ಇವತ್ತು ಇವನು ಇನ್ನೊಬ್ರು ಜೀವ ಉಳಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಶೇರ್ ಮಾಡ್ಬೇಕು. ಕಾರಣ ಏನಂತ ಹೇಳಿದ್ರೆ, ನೋಡಿ, ಪುಣ್ಯದ ಕೆಲಸ ಯಾರ್ಯಾರ ಕೈಯಿಂದ ಆಗ್ಬೇಕಂತ ದೇವ್ರು ಬರ್ದಿರ್ತಾರೋ ಅವ್ರ ಕೈಯಿಂದ ಖಂಡಿತ ಮಾಡ್ಸೇ ಮಾಡಿಸ್ತಾನೆ. ಇವತ್ತು ಇನ್ನೊಬ್ರ ಹತ್ರ ಸಹಾಯ ಪಡೆದಿದ್ದಂತ ಆನಂದ್ ಅವರು ಇನ್ನೊಬ್ರಿಗೆ ಸಹಾಯ ಮಾಡೋ ಮಟ್ಟಕ್ಕೆ ಮುಂದೆ ಬಂದಿದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನು ಅಂತ ನಾನು ನಿಮ್ಗೆ ತಿಳ್ಸಕ್ ಇಷ್ಟಪಡ್ತೀನಿ. ಪುಣ್ಯದ ಕೆಲಸ ಮಾಡಿದಾನೆ, ಅದೇನು ಎತ್ತ ಅಂತ ನಿಮ್ಗೆ ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡೇ ಮಾಡ್ತೀರಾ. ಕಾರಣ ಏನಂದ್ರೆ, ಈ ಕರ್ಕೊಂಡ್ ಬಂದಿರೋ ವ್ಯಕ್ತಿಯ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಡ್ರಿ ಆನಂದ್ ಅವರೇ, ನಿಧಾನ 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 ನಿಧಾನ, ಗಾಬರಿ ಆಗ್ಬೇಡಿ. ನಿಧಾನ.
ಅಕ್ಕ
ಮುಂದೆ ಹೋಗಿ, ಇನ್ನೊಂಚೂರು ಮುಂದೆ ಹೋಗಿ ಆನಂದ್, ಇನ್ನೊಂಚೂರು ಮುಂದೆ ಹೋಗಿ. ಸೂಪರ್, ವೆರಿ ಗುಡ್, ಚೆನ್ನಾಗಿ ಮಾಡ್ತೀರಾ driving.
thank you sir, thank you ಅಣ್ಣ.
ಹಾ
ಸಾರೆಲ್ಲ ಹೇಳಲ್ಲ ಇಲ್ಲ ಬಡ್ಡ, ಸಾರೆಲ್ಲ ಹೇಳಲ್ಲ.
ಹಾ ಹಾ
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು?
ಆ
ಡ್ರೈವಿಂಗ್ ಅಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು?
13 ವರ್ಷ
13 ವರ್ಷ. ಹಾ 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 ಹಾ.
ಅಣ್ಣ.
ಅಯ್ಯೋ,
ಬನ್ನಿ ಅಣ್ಣ, ನಿಮ್ಗೊಬ್ರು ತೋರಿಸ್ತೀನಿ.
ಹಾ
ನಾನು ಕರ್ಕೊಂಬಂದಿದ್ದೀನಿ, ನೋಡ್ತೀನಿ ಒಬ್ರು ಹೆಂಗಿದ್ದಾರೆ ಅಂತ.
ಹೌದಾ?
ಹಾಂ
ಹಾ ಹಾ ಹಾ. ಅಯ್ಯೋ, ಟಿ ಶರ್ಟ್ ಹಾಕೊಂಡೆ ಕೆಲ್ಸಕ್ಕೆ ಇಳಿದ್ಬಿಟ್ಟಿದ್ದೀರಾ.
ಹೌದು, ನಮ್ಮಣ್ಣ ಜೊತೆಲೇ ಇರ್ಬೇಕು ನನಗೆ.
ದೇವರ ಮಗು, ದೇವರ ಮಕ್ಕಳ ರಕ್ಷಣೆಗೆ ಇಳಿದಿದ್ದಾರೆ.
ನಮ್ಮಣ್ಣ ನಮ್ಮ ಜೊತೆಲೇ ಇರ್ಬೇಕು, ಅದಕ್ಕೆ.
ಹಾ ನೋಡಿ, ಇವನ್ಗೆ ಇನ್ನೊಬ್ರು ಸಹಾಯ ಮಾಡ್ಬೇಕಿತ್ತು ಆನಂದ್ ಅವ್ರಿಗೆ, ಇವತ್ತು ಇನ್ನೊಬ್ರಿಗೆ ಸಹಾಯ ಮಾಡೋ ಮಟ್ಟಕ್ಕೆ.
ಮಂಜು ಅವರೇ ಬನ್ನಿ.
ಇರಿ ಇರಿ ಇರಿ. ಏನ್ ಹೆಸರು ನಿಮ್ದು?
ಮಂಜು
ಮಂಜ. ನಾ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಮಾಲೂರಿಂದ, ಹೊಸಗೆರೆ ಹತ್ರ ವಿಲೇಜಲ್ಲಿ.
ಓಕೆ. ಹಾ ಹಾ
ಇವನು ಅಲ್ಲಿ ನಮ್ಮ ತೋಟ ಹತ್ರ ಬಂದ.
ಹಾ ಹಾ
ಬಟ್ಟೆ ಚೆನ್ನಾಗಿದ್ದಿಲ್ಲ, ಏನಿಲ್ಲ, ಎಲ್ಲಿಂದ ಬಂದೆ ಅಂತ ಕೇಳಿದೆ.
ಹ್ಮ್
ಅವನು ನಾನು ಊರು ಗೊತ್ತಿಲ್ಲ ಅವನಿಗೆ, ಅವ್ರ ಅಪ್ಪ ಅಮ್ಮ ಅವ್ರ ತಂದೆ ಹೆಸರು ಗೊತ್ತಿಲ್ಲ.
ಹಾ
ಆಮೇಲೆ ನಾನು ನೋಡಿದೆ, ನಮ್ಮೂರ ಹತ್ರ ಒಂದು ಆಶ್ರಮ ಇದೆ, ಅಲ್ಲಿ ಸೇರಿಸಿದ್ರೆ ಏನು ಜನಕ್ಕೆ ಗೊತ್ತಾಗಲ್ಲ, ಅವ್ರ ತಂದೆ ತಾಯಿಗೆ ಅವ್ನು ತಲುಪಲ್ಲ ಅಂದ್ಬಿಟ್ಟು ನಿಮ್ಮನ್ನು ನೋಡಿ ನಿಮ್ಮ ಬಗ್ಗೆ ಸ್ವಲ್ಪ ಗೊತ್ತು ನಮಗೆ.
ಹಾ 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 ಹಾ. ಓಕೆ. ಎಲ್ಲಿ ಇವನ್ ಪರಿಸ್ಥಿತಿ ಹೇಗಿತ್ತು ನಿಮಗೆ ಗೊತ್ತಿರಾ?
ಇವನ ಪರಿಸ್ಥಿತಿ ಅಂದರೆ ಇವನು ಊಟ ಮಾಡಿಲ್ಲ,
ನೀವೊಂದು ಫೋಟೋ ಕಳ್ಸಿದ್ರಿ, ಅದನ್ನ ನೋಡಿದ್ರೆ ಭಯಂಕರ ಬೇಜಾರಾಗ್ತಿತ್ತು.
ಈ ಬಾಯಿ ಎಲ್ಲ ಒಣಗೋಗಿತ್ತು, ಊಟ ಎಲ್ಲ ತಿಂದಿಲ್ಲ, ನೀರು ಕುಡ್ದಿಲ್ಲ, ಒಂಥರ ಇದಾಗ್ಬಿಟ್ಟಿದ್ದ ಫುಲ್ಲು.
ಹಾ ಹಾ
ಅವ್ನ ಮಕನೇ ನೋಡಕ್ ಆಗ್ತಾ ಇದ್ದಿಲ್ಲ, ಆ ಥರ ಇದ್ದ.
ಬಟ್ಟೆ ಎಲ್ಲ ಗಲಿ, ಸ್ನಾನ ಎಲ್ಲ ಮಾಡಿಸಿದೀರಾ?
ಸ್ನಾನ ಮಾಡಿಸಿ ಬಟ್ಟೆ ಕೊಟ್ಟು 2 ದಿನ ಮನೇಲಿ ಇಟ್ಕೊಂಡು, ಯಾಕಂದ್ರೆ ನಾವು ಇಲ್ಲಿ
ಹಾ. ಓ, 2 ದಿನ ಮನೇಲಿ ಬೇರೆ ಇಟ್ಕೊಂಡಿದ್ದೀರಾ? Very good, super super super. ಹಾ ಹಾ
ಬರ್ಬೇಕಲ್ಲ, ಅದಕ್ಕೆ ಎಲ್ಲ ತಿಳ್ಕೊಂಡು ಇವರು ಇವರು ಇವ್ರು ನಿಮ್ಮ ಇದ್ರ ಆಶ್ರಮ ಗೊತ್ತು ಅಂದ್ಬಿಟ್ಟು ಇವ್ರನ್ನ ಕರ್ಕೊಂಡು ಇಲ್ಲೇ ಹೋಗಿ ಸೇರ್ಸೋಣ, ಇವ್ರು ಸೇರ್ಸಿದ್ರೆ ಅವ್ರ ತಾಯಿ ತಾಯಿಗೆ ತಲುಪಿಸ್ತಾರೆ ಅಂದ್ಬಿಟ್ಟು ಬಂದ್ವಿ.
ಹಾ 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 ಸೂಪರ್. ಎಷ್ಟು ವರ್ಷ ಇರ್ಬೋದು ಮಂಜುಗೆ?
16 ವರ್ಷ.
ಮಂಜು, ಏನ್ ಹೆಸರು ನಿಮ್ದು?
ಮಂಜ.
ಮಂಜ ಅಂತನಾ? ಯಾವ ಊರು ನಿಮ್ದು?
ಬೆಂಗಳೂರು.
ಬೆಂದೂರು.
ಹ್ಞೂ, ಬೆಂಗಳೂರು.
ಬೆಂದೂರು, ಬೆಂಡೂರು,
ಹ್ಞೂ, ಬೆಂಗಳೂರು ಅಂತ ಬಂದೆ.
ಬೆಂಗಳೂರಿಂದ ಬಂದ.
ಹಾಂ.
ಅಪ್ಪ ಅಮ್ಮ ಹೆಸರೇನು?
ಏ ಭಾಗ್ಯಮ್ಮ.
ಭಾಗ್ಯಮ್ಮ.
ಹಾಂ.
ಅಮ್ಮ ಅಪ್ಪ ಹೆಸರು?
ಅಪ್ಪ ಹೆಸರು ಕರಿಯಪ್ಪ.
ಅಕ್ಕ ಹೆಸರು?
ಏ ನಮ್ಯ.
ರಮ್ಯಾ.
ಹ್ಞೂ.
ಏನ್ ಓದ್ತಾ ಇದ್ರಿ ನೀವು?
ಇದು 8.
8ನೇ ಕ್ಲಾಸು. ಯಾವ ಊರಲ್ಲಿ?
ಹಾಂ. ಅಲ್ಲಿ ಕಡೆಯಲ್ಲ ಹೋಗ್ತಾ ಇದ್ದೆ.
ಯಾವ ಊರಲ್ಲಿ?
ಏ ಕರಿಯಲ್ಲ.
ಕಡಿಯಳ್ಳ.
ಕಡಿಯಳ
ಹ್ಞೂ ಹ್ಞೂ.
ಎಲ್ಲಿ ಬರುತ್ತೆ ಕಡಿಯಳ್ಳ?
ಇದು ಜಾಲಿ.
ಜಾಗಲ್ಲ
ಜಾಲಿ ಬರ್ತಾರ.
ಏನಣ್ಣ?
ಗೊತ್ತಿಲ್ಲ.
ಹನುಮಂತ ಗುಡಿ.
ಹನುಮಂತ ಗುಡಿ.
ಹ್ಞೂ.
ಹನುಮಂತ ಗುಡಿ
ಯಾವ ಹನುಮಂತನ ಗುಡಿ?
ಈ ಕಡೆ ದೇವಸ್ಥಾನ ಐತೆ, ಆ ಕಡೆ ಹನುಮಂತ ಗುಡಿ.
ಯಾವ ದೇವಸ್ಥಾನ?
ದೇವಸ್ಥಾನ ಅಂತ.
ಅಲ್ಲ, ಅಲ್ಲಿ ಬೇಮೂರು ಐತಲ್ಲ ಆ ಕಡೆ.
ಬೇವಿನ ಮರ ಐತಲ್ಲ ಆ ಕಡೆ.
ಹಾಂ, ಅಲ್ಲಿ ಓದ್ತಿದ್ದೆ ಈ ಕಡೆ, ಅಲ್ಲಿ ಗಿಡ ಐತಲ್ಲ.
ಓಹೋ ಹೋ, ಗೊತ್ತಾಯ್ತು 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 ಗೊತ್ತಾಯ್ತು. ಇವಾಗ ಎಲ್ಲ ಅಡ್ರೆಸ್ಸು ಗೊತ್ತಾಗೋಯ್ತು ನನಗೆ. ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕೇವಲ 16 ವರ್ಷದ ಯುವಕ ಮಾಲೂರ್ ಹತ್ರ ಸಿಕ್ಕಾಬಟ್ಟೆ ತೊಂದರೆ ಸಿಗಾಕೊಂಡು ಅಲ್ಲಿ ಸಾಕಷ್ಟು ಅಂಗಡಿಗಳ ಮುಂದೆ ಅಲ್ಲಿ ಇಲ್ಲಿ ಮಲಗ್ತಾ ಇರ್ತಾನೆ. ಆ ವ್ಯಕ್ತಿನ ಕಂಡಂತ ಸ್ನೇಹಿತರು ಪಾಪ ತುಂಬಾನೇ ಕಷ್ಟಪಟ್ಟು ಸ್ಟೇಷನ್ ಕೊಡಿ ಸರ್, ಇಲ್ಲಿ ಲೆಟರ್ ಕೊಡಿ, ನೋಡ್ಬೋದು ನೀವು ಇಲ್ಲಿ. ಆ ಸ್ಟೇಷನ್ ಕರ್ಕೊಂಡೋಗಿ ಲೆಟರ್ನ ಮಾಡಿಸ್ಕೊಂಡು ಮಾಲೂರಿಂದ ಬಸ್ಸಲ್ಲಿ ಕರ್ಕೊಂಡು ಬಂದಿರ್ತಾರೆ. Thank you sir. ಬನ್ನಿ, ಇಳಿದು ಬನ್ನಿ ಮಂಜು. ನಿಧಾನ ನಿಧಾನ ನಿಧಾನ. ಎಷ್ಟು ವರ್ಷ ನಿಮ್ಗೆ?
8
8 ವರ್ಷ. ಎಷ್ಟು ವರ್ಷ?
8 8.
8 ವರ್ಷನಾ? ಮನೆ ಬಿಟ್ಟು ಯಾಕೆ ಬಂದ್ರಿ?
ಏ ಅಮ್ಮನ ಕಲ್ತಿದ್ದು.
ಅಮ್ಮ ಕಳ್ಸಿದ್ರಾ? ಯಾಕೆ
ಏ ಹೊಡಿತಾ ಅಂತ ಕಲ್ತು ಮಾಡ್ದು ಕಲ್ತು.
ಒಡೆದ್ ಕಳ್ಸ್ಬಿಟ್ರಾ? ಬನ್ನಿ ಆಯ್ತು. ಚಪ್ಪಲಿ ಬಿಟ್ಬಿಡಿ, ಇಲ್ಲಿ ಇಲ್ಲಿ ಬಿಟ್ಬಿಡಿ. ದೇವ್ರ ಕೈ ಮುಗ್ಬಿಡಿ. ಎಲ್ಲವ್ರು ದೇವ್ರು? ಹಾ, ಕೈ ಮುಗಿರಿ. ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳಿ. ದಯವಿಟ್ಟು ಕೂಡ ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಕೇವಲ 16ರಿಂದ 17 ವರ್ಷ ಯುವಕ ಅವನಿನ್ನು. ಸೊ ದಯವಿಟ್ಟು ಇವ್ರ ಮನೆ ಅಡ್ರೆಸ್ ಪತ್ತೆ ಆಗ್ಬೇಕಾಗಿದೆ. ಅವನಿಗೆ ಸರಿಯಾಗಿ ವಿಳಾಸದ ಮಾಹಿತಿ ಯಾವುದೂ ಇಲ್ಲ. ಅಪ್ಪ ಹೆಸರು ಅಮ್ಮ ಹೆಸರು ಹೇಳ್ತಿದ್ದಾರೆ, ಮತ್ತೆ ಮಾನಸಿಕವಾಗಿ ಸ್ವಲ್ಪ ತೊಂದರೆ ಇದೆ ಅಂತ ನನಗನ್ನಿಸ್ತಾ ಇದೆ. ಸೊ ಇವಾಗ ಊರಿಗೆ ಕಳ್ಸಿದ್ರು ಹೋಗ್ತೀರಾ ನೀವು? ಎಲ್ಲಿ ಬಸ್ ಹತ್ತಿಸ್ಬೇಕು?
ಇದಕ್ಕೆ ಹೋಗ್ಬೇಕು ತುಮಕೂರಿಗೆ.
ಯಾವ್ದಕ್ಕೆ? ತುಮಕೂರು.
ಹ್ಞೂ.
ತುಮಕೂರಿಂದ ಆಚೆ
ಆ ಕಡೆಯಿಂದ ಇದಕ್ಕೆ ಏ ಕೋಪಣ್ಣ ಹೋಗಿ ಆ ಕಡೆ ಹೋಗ್ಬೇಕು, ಆ ಕಡೆ.
ಎಲ್ಲಿ ಎಲ್ಲಿ?
ಏ ಕೋಪಂಡ ಹೋಗ್ಬೇಕು. ಏ ಕೋಪಂಡ
ಕಾಂಪೌಂಡ್ ಮೇಲೆ ಹೋಗ್ಬೇಕಂತೆ.
ಕಾಂಪೌಂಡ್ ಅಲ್ಲ, ಅವನೇನೋ ಬೇರೆ ಹೇಳ್ತಿದ್ದಾನೆ.
ಏ ಇದಕ್ಕೆ ಹೋಗ್ಬೇಕು. ಇದಕ್ಕೆ ಹೋಗಿ ಅಲ್ಲೊಂದು ಇದೈತೆ, ಅಲ್ಲಿ ಬಾಲಾಡ್ದ
ಅಲ್ಲ, ತುಮಕೂರಿಂದ ಯಾವ ಬಸ್ ಹತ್ತಿಸ್ತೀರಾ?
ಇದು ಬತ್ತಲ್ಲ ತುಮಕೂರು, ಆ ಕಡೆ ಹೋಗಿ ಆ ಕಡೆ.
ಸರಿ, ಈಗ ತುಮಕೂರ್ಗೆ ಕಳಿಸ್ತೀನಿ ಬಸ್ಸಲ್ಲಿ.
ಹಾಂ,
ತುಮಕೂರಿಂದ ಯಾವ ಬಸ್ ಹತ್ತಿಸ್ಬೇಕು?
ಹಿರಿಯೂರು.
ಹಿರಿಯೂರು.
ಹಾಂ
ಹಾ, ಸೂಪರ್.
ಹಿರಿಯರು.
ಹಿರಿಯೂರು ಪಕ್ಕ ಯಾವ ಬಸ್ ಹತ್ತಿಸ್ಬೇಕು?
ಇಲ್ಲಿ ಬಂತು.
ಹ್ಞೂ.
ಅದು ಮನ ದೊತ್ತನ ಅಂತಾರೆ, ಆ ಕಡೆ ಹೋಗಿ ಆ ಕಡೆ ಹೋಗ್ಬೇಕು.
ಈಗ ಹಿರಿಯೂರಿಂದ ಇನ್ನೊಂದು ಬಸ್ ಹತ್ಬೇಕು ತಾನೆ?
ಹಾಂ, ಇದು ಹಾಂ,
ಅದ್ಯಾವ ಊರದು?
ಬೆನ್ನೂರು ಹೋಗ್ಬೇಕು. ಬೆಂದೂರು.
ಬೆಂದೂರು.
ಹ್ಞೂ, ಬೆನ್ನಿಗೆ ಹೋಗಿ ಇದಕ್ಕೆ ಹೋಗಿ ಆ ಕಡೆ ಹೋಗ್ಬೇಕು, ಅಲ್ಲಿ ಆಟಕ್ಕೆ ಹೋಗ್ಬೇಕು.
ಬೆಂದೂರು
ಹ್ಞೂ, ಬೆನ್ನಿಗೆ ಹೋಗಿ ಆ ಕಡೆ ಇದಕ್ಕೆ ಹೋಗ್ಬೇಕು. ಅಲ್ಲಿ ಮನೆ ಇತ್ತಲ್ಲ, ಅಲ್ಲೇ ಆಯ್ತು, ಮಂತಕ್ಕೆ ಹೋಗ್ಬೇಕು.
ಮನೆ ಅಲ್ಲೇನಾ ನಿಮ್ದಿರೋದು?
ಹ್ಞೂ, ಅಲ್ಲೇ ನಮ್ಮ ಮನೆದು.
ಒಂದು ಪಕ್ಕ ಇವ್ರೇನಂದ್ರೆ ಈ ಹಿರಿಯೂರ್ ಹತ್ರ ಎಲ್ಲೋ ಮನೆ ಇರ್ಬೇಕು ಇವ್ರದ್ದು. ಹಿರಿಯೂರ್ ಅಕ್ಕಪಕ್ಕ ಊರ್ನವ್ರು ಇರ್ಬೋದು. ಹಿರಿಯೂರ್ ಹತ್ತತ್ರನೇ ಆಗುತ್ತಾ ನಿಮ್ಮ ಮನೆ?
ಹ್ಞೂ ಹ್ಞೂ, ಈ ಕಡೆ ಹೋಗಿ ಅಲ್ಲಿ ಆತಮ್ಮ ಐತೆ.
ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದ್ರಿ ಮಾಲೂರ್ಗೆ?
ಏ ಅಮ್ಮೇನ ಅವತ್ತು ಅಲ್ಲಿ ಅದು ಅವತ್ತು ಕಲ್ತಿದ್ದು.
ಯಾರು ಹೊಡೆದಿದ್ದು? ಕೂಡ ಹಾಕೊಂಡು ಹೊಡೆದ್ರಾ?
ಹಾಂ, ಅದು ಎಲ್ಲ ಬಡ್ಕೊಂತಿದ್ದೆ, ಅಮ್ಮನೆ ಎಲ್ಲ ಓದ್ತಿದ್ದೆ.
ಅದಕ್ಕೆ ಬೇಜಾರಾಯ್ತಾ? ಹ್ಮ್,
ಏ ಹೋಮ ಕೊಟ್ಟು ಮೇಜು ಎಲ್ಲ ಬಡ್ಕೊಂಡು ಎಲ್ಲ ಎಲ್ಲ ಇದಕ್ಕೆ ಮಂತೆ ಇದ್ದೆ, ಮಂತೆಯಿಂದ ಅಮ್ಮೇನ ಹೊಡೆದು ಕಲ್ತು.
ಹೌದಾ?
ಹೌದಾ, ಊರ್ ಕಡೆ ಹೋಗಿದೆ, ಊರಿಂದ ಬಂದೆ. ಹೌದಾ,
ಅಲ್ಲಿಂದ ಇಲ್ಲಿಗೆ ಹೆಂಗ್ ಬಂದ್ರಿ? ಬಸ್ಸಲ್ಲಿ ಬಂದ್ರಾ?
ಹ್ಞೂ, ದುಡ್ಡು ಹೌದಾ, ಅಜ್ಜಿ ಕೊಟ್ಟಿದ್ದು 1000.
ದುಡ್ಡು ಎಷ್ಟು ಕೊಟ್ಟಿದ್ರು? 1000 ರೂಪಾಯಿ. ಏನ್ ಮಾಡಿದ್ರಿ 1000 ರೂಪಾಯಿ?
ಏ ಅಮ್ಮಂತ ಐತೆ.
ಅಮೌಂಟ್ ಕೊಟ್ಟು ಬಂದ್ರ?
ಹ್ಞೂ, ಅಮ್ಮ ಇದು ಅಮ್ಮಂತ ಐತೆ ದುಡ್ಡು.
ಬಸ್ ಚಾರ್ಜ್ಗೆ ಏನ್ ಮಾಡಿದ್ರಿ? ಬಸ್ ಚಾರ್ಜ್ಗೆ
ಹಾಂ, ಯಾರಿಗೂ ಕೊಟ್ಟು ಬಂದೆ ನಾನು ಸರ್.
ಅವ್ರಿಗೆ ಕೊಟ್ಟು ಬಂದಿದ್ರಾ? ಈಗ ಎಷ್ಟೈತೆ ಕಾಸು?
ಈಗ ಇಲ್ಲ ನಂತ ಇಲ್ಲ, ಇಲ್ಲ ನಂತ ಇಲ್ಲ, ನಿಜ ಇಲ್ಲ, ಕಾಸಿಲ್ಲ, ಇಲ್ಲ ಕಾಸಿಲ್ಲ ನೋಡಿ, ಇಲ್ಲ ನಂತ ಇಲ್ಲ.
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ. ನಿಜ ಇಲ್ವಾ? ಶರ್ಟ್ ಚೆನ್ನಾಗೈತೆ.
ಜೋಬೆ ಇಲ್ಲ.
ಇವನು ಕೊಡ್ತಿದ್ದು,
ನಾನು ನಿನ್ನ ಶರ್ಟ್ ಚೇಂಜ್ ಮಾಡ್ಕೊಳ್ಳೋಣ, ನನಗೆ ಚೆನ್ನಾಗೈತಿ ಶರ್ಟು. ಕೊಡಲ್ವಾ?
ನಾಳೆ ಕೊಡ್ತೀನಿ.
ನಾ ಈಗಲೇ ಕೊಡುವೆ, ಈಗ ಬೇಕು ನನಗೆ ಶರ್ಟು. ಸ್ನೇಹಿತರೆ ನೋಡಿದ್ರಲ್ಲ, ತುಂಬ ಮುಗ್ಧ ಅನಿಸುತ್ತೆ. ಮನೇಲಿ ಏನೋ ಸ್ವಲ್ಪ ಏನಾದ್ರು ಜಗಳ ಮಾಡಿರ್ಬೋದು ಅಥವಾ ಹೊಡೆದಿರ್ಬೋದು, ಗೊತ್ತಿಲ್ಲ ನನಗೆ. ಆ ಕಾರಣಕ್ಕೆ ಮೋಸ್ಟ್ಲಿ ಬಸ್ ಹತ್ಕೊಂಡೋ ಇಲ್ಲ ಯಾವ ಗಾಡೀಲಿ ಬಂದಿದಾರೋ ಗೊತ್ತಿಲ್ಲ, ಮಾಲೂರ್ವರೆಗೂ ಹೋಗಿದ್ದಾರೆ. ಇವ್ರ ಮನೆಯವರು ಎಷ್ಟು ಹುಡುಕ್ತಾ ಇದ್ದಾರೋ ಅಥವಾ ಏನೋ ನಮಗೂ ಸರಿಯಾದ ಮಾಹಿತಿಗಳಿಲ್ಲ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂದರೆ ಅವ್ರ ಮನೆಗೆ ಬೇಗ ತಲುಪಲಿ. ಕೇವಲ 16ರಿಂದ 17 ವರ್ಷ ಈತ ವಯಸ್ಸು, 8ರಿಂದ 9ನೇ ಕ್ಲಾಸ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಣ್ಣಂದು ತುಂಬ ಸಹಾಯ ಮಾಡಿದ್ದಾರೆ ಅವ್ರಿಗೆ. ದೇವ್ರು ಒಳ್ಳೇದು ಮಾಡಲಿ ಬ್ರದರ್. ಏನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ನಾನು ಮುಂಚೆ ಒಂದ್ಸಲಿ ಬಂದಿದ್ದೆ ಇಲ್ಲಿಗೆ, ಅವಾಗ ಚೆನ್ನಾಗಿ ನೋಡಿದ್ದೀನಿ, ಯೂಟ್ಯೂಬಲ್ಲೆಲ್ಲ ನೋಡ್ತೀನಿ.
ಹಾಂ ಹಾಂ
ಅದಕ್ಕೆ ಅಲ್ಲೇ ಒಂದು ಆಶ್ರಮ ಇತ್ತು, ನೋಡಿದ್ರೆ ಅಲ್ಲೇನು ಅಷ್ಟು ಜನಗಳಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಮತ್ತೆ ಇಲ್ಲಿಗೆ ಕರ್ಕೊಂಬರೋಣ ಅಂದ್ಬಿಟ್ಟು ನಾ ಸ್ಟೇಷನ್ಗೆ ಹೋಗಿ ಲೆಟ್ರ್ ಮಾಡಿಸಿ ಅದಕ್ಕೆ ಇಲ್ಲಿ ಕರ್ಕೊಂಬಂದೆ.
ಹಾಂ, ಕಷ್ಟ ಆಗ್ಲಿಲ್ವಾ?
ಕಷ್ಟ ಆಯಿತು, ಏನು ಮಾಡೋದು, ಪಾಪ ರೋಡ್ ರೋಡ್ ಅಲಿತಾರೆ, ಅದಕ್ಕೆ ನೋಡ್ಬಿಟ್ಟು ಕರ್ಕೊಂಬಂದ್ರೆ 2 ದಿನ ಇವ್ರ ಮನೆಯಲ್ಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ರು.
ಹಾಂ ಹಾಂ ಹಾಂ
ಅಲ್ಲಿಂಕ ಕರ್ಕೊಂಬಂದ್ರಿ ಇವತ್ತು.
ಊಟ ಕೊಟ್ಟು ತಿಂದು ಬಂದೆ.
ಹಾಂ, ಊಟ ಕೊಟ್ರಾ?
ಅಲ್ಲೇ ಕೊಡ್ತಿದ್ರು, ತಿಂದು ಬಂದೆ.
ಏನೇನು ಊಟ ಕೊಟ್ರು?
ಹೇ ಪಾ, ಹಪ್ಪಳ ಕೊಡ್ತಿದ್ರು,
ಹಾಂ, ಹಪ್ಳ,
ಅನ್ನ ಸಾಂಬಾರು
ಅನ್ನ ಸಾಂಬಾರು ಹಪ್ಳ ಎಲ್ಲ ಕೊಟ್ರಾ?
ನೆನ್ನೆ ಏನು ಕೊಟ್ರು? ನೆನ್ನೆ ಭಾನುವಾರ
ಆಮೇಲೆ ಇನ್ನೇನು ಕೊಟ್ರು? ಭಾನುವಾರ ಏನೋ ಕೊಟ್ರಂತಲ್ಲ?
ಚಿಕನ್.
ಅತ್ತೆ ಕೊಟ್ಟಿದ್ದು.
ಯಾರು ನೋಡ್ತಾರಣ್ಣ ಇವತ್ತಿನ ಕಾಲದಲ್ಲಿ? ಸ್ವಂತದವ್ರು ಬಿದ್ದಿದ್ರೇನೆ ತಲೆ ಕೆಡ್ಸ್ಕೊಳ್ದಂಗ್ ಹೋಯ್ತಾರೆ.
ಅವ್ನು ನೋಡಿದ ತಕ್ಷಣ ಅಯ್ಯೋ ಅನ್ಸ್ಬಿಟ್ಟು ನಮ್ಮಮ್ಮ ಇದು ಒಂಥರ
ಅಂತದ್ರಲ್ಲಿ
ಬಟ್ಟೆಗಳೆಲ್ಲ ಅರ್ಧೋಗಿತ್ತಣ್ಣ,
ಇದಾಗ್ಬಿಟ್ರು.
ಅಣ್ಣ ಅರ್ಧೋಯ್ತು ಬಟ್ಟೆ
ನಾನು
ಅರ್ಧೋಗಿತ್ತಂತೆ.
ಎಲ್ಲ
ಮನೇಲಿದ್ದೆ, ತೋಟದಲ್ಲಿ ಕೆಲಸ ಮುಗಿಸ್ಕೊಂಡು ನಾನು ಮನೆಗೆ
ಹಾ
ಯಾರ ಕೊಟ್ಟಿದ್ದು, ಬಟ್ಟೆ ಯಾರ ಕೊಟ್ಟಿದ್ದು ಪ್ಯಾಕಿಂಗ್ ಮಾಡಿದ್ದು ಎಲ್ಲ ಬಟ್ಟೆ
ಹೋಗ್ಬಿಟ್ಟೆ. ನಮ್ಮಮ್ಮ ಅವ್ನು ನೋಡ್ಬಿಟ್ಟು ಅವ್ರು ಫೋನ್ ಮಾಡ್ಬಿಟ್ಟು ಅರ್ಜೆಂಟಾಗಿ ಬಾ, ಇಲ್ಲೊಂದು ಹುಡುಗನ್ ಬಂದ್ಬಿಟ್ಟು ಅವನೇ ಅರ್ಜೆಂಟಾಗಿ ಬಿಸ್ಕೆಟ್ ತಗೊಂಬ, ಅವ್ನು ನೋಡಿದ್ರೆ ನನ್ನ
ಹಾ
ನಾನು
ಕಣ್ಣಾಗ ನೀರು ಬರ್ತೈತೆ, ಅವ್ನು ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತೈತೆ, ಅವ್ನು ನೋಡೋಕ್ಕಾಗ್ತಾ ಇಲ್ಲ, ಬೇಗ ಏನೋ ತಗೊಂಬ ಅಂತ.
2 ದಿನ ಏನಾಗೈತಣ್ಣ ಊಟ ಮಾಡಿ.
ಹಾ
ಬಿಸ್ಕೆಟ್ ತಗೊಂಬಂದ್ ಕೊಟ್ರೆ ಏನ್ ಹಂಗ್ ತಿಂತಾನಂತೆ ಊಟ. 3 ಸಲ ಹಾಕ್ಸ್ಕೊಂಡು ತಿಂತಾನಂತೆ. ತಿನ್ಕೊಂಡು ತಿರ್ಗಾ ಮೇಲೆ ಹಾಕಿದ್ದು ಅನ್ನನ ತಿರ್ಗಾ ತಿನ್ನಿಲ್ಲ ಅಂತ.
ಅವನಿಗೆ ಕಣ್ಣು ಬೇಕನ್ಸ್ತೈತೆ, ಹೊಟ್ಟೆ ಬೇಡ ಅನ್ಸ್ತೈತೆ.
ಹಾ ಹಾ
ಹಂಗ ಇದಾಗ್ಬಿಟ್ಟಿದೆ.
ಆ ಥರ ಅಲ್ಲಿ ಚೆನ್ನಾಗಿ ಅಲ್ದ್ಬಿಟ್ಟವನೆ, ಅದನ್ನ ಅವ್ನು
ಹಾ
ಊಟಕ್ಕೆ ಅಲ್ದ್ಬಿಟ್ಟವನೆ.
ನೋಡೋಕ್ಕಾಗಿಲ್ಲ. 2 ದಿನ ಚೆನ್ನಾಗಿ ನೋಡ್ಕೊಂಡ್ರೆ ಅದು ಖುಷಿ ಆಗ್ಬಿಡಿ. ಇಲ್ಲೇ ಇರ್ತೀಯಾ? ಇರ್ತೀನಿ. ಓದ್ತೀಯಾ?
ಹಾ
ಓದ್ತೀನಿ. ಎಲ್ಲೋತ್ಯಾ? ಆಶ್ರಮಕ್ಕೆ ಹೋಗ್ತೀನಿ.
ಆಶ್ರಮ ಕರ್ಕೊಂಡೋಗಿ ಬಿಡ್ತೀನಿ ಅಂದ್ರೆ ಹ್ಞೂ ಇರ್ತೀನಿ ಅಂತ ಹೇಳ್ತಾನೆ.
ಹಾ
ಎಲ್ಲೋತ್ಯಾ ಅಂದರೆ ಅವ್ನು ಕೇಳಬೇಕು, ಎಲ್ಲೋತ್ಯಾ ಅಂದ್ರೆ ಆಶ್ರಮಕ್ಕೆ ಅಂತ.
ಹಾ
ಎಲ್ಲಿ ಆಶ್ರಮಕ್ಕೆ ಹೋಗ್ತೀಯ ಅಂದರೆ ಓದ್ತೀನಿ, ಆಶ್ರಮಕ್ಕೆ ಹೋಗ್ತೀನಿ. ಇಲ್ಲೇ ಇರ್ತೀಯಾ? ಇಲ್ಲೇ ಇರ್ತೀನಿ. ಇನ್ನು ಏನು ಹೇಳಿದ್ರು ಹ್ಞೂ ಹ್ಞೂ ಅಂತಾನೆ.
ಯಾರೋ ವಾಲಿಬಾಲ್ ಹತ್ರ ಆಡೋ ಹತ್ರ ಇದ್ದಂತೆ ಈ ಹುಡ್ಗ.
ಹ್ಮ್
ಆ ಹುಡುಗನ್ನ ಕರ್ಕೊಂಡೋಗಿ ಕೆಲಸ ಮಾಡ್ಕೊಂಡು ಇಕ್ಕೊಂಡಿದ್ರಂತಣ್ಣ. ಅವರೇ ಹೇಳಿದ್ ಮುಂಜೆ ಅಂತ.
ಹೌದಾ? ಕೆಲ್ಸಕ್ಕೆ ಇಟ್ಕೊಂಡಿದ್ರ ನೀನು ಕರ್ಕೊಂಡೋಗಿ?
ಓನರ್ ಇದ್ದ, ಇಬ್ಬಿದ್ದ ಓನರ್ ಇದ್ದ, ಅವರು ದುಡ್ಡು ಕೊಟ್ಟಿಲ್ಲ ನಾನು.
ಹಾ
ಅದಕ್ಕೆ
ಎಷ್ಟು ದಿನ ಕೆಲಸ ಮಾಡಿದ್ರಿ?
ಅವತ್ತು ಅವತ್ತು ಶನಿವಾರ ಭಾನುವಾರ ಅತ್ತೆ ಮಾಡಿದ್ರು.
ಕೆಲಸ ಮಾಡಿಸ್ಕೊಂಡ್ರಾ?
ಭಾನುವಾರ ಅವತ್ತೆಲ್ಲ ಊಟ ಕೊಡ್ತಿದ್ದ.
ಹ್ಮ್ ಟೊಮೆಟೊ ಬಿಡ್ಸಕ್ ಕರ್ಕೊಂಡೋಗಿದ್ರ?
ಅಲ್ಲಿ ಟಮಾಟೆ ಬಿಡ್ತಕ್ಕೆ ಹೋದ್ರು,
ಸಪೋಟ ಸಪೋಟ.
ಸಪೋಟ ಬಿಡ್ಸಕ್ಕೆ.
ಹಾಂ,
ಹಾ ಹಾ ಚೀಲ ಒರ್ಸಿದ್ರು,
ಅಲ್ಲೇ ಚೀಲ ಹೋಗ್ತಿದ್ರು. ಆ ಬಂದು ಎಲ್ಲ ಕೊಟ್ಟಿಲ್ಲ.
ಕಾಸು ಕೊಟ್ಟಿಲ್ಲ.
ಅವತ್ತೇ ಬಂದಿದ್ದು.
ಹೌದಾ?
ಅವತ್ತು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ.
ನೋಡಿ, ಇಂಥವ್ರನ್ನೂ ಬಿಡಲ್ವಲ್ರಿ ಜಗತ್ತಲ್ಲಿ.
ಅವತ್ತೆಲ್ಲ ಸ್ನಾನ ಮಾಡ್ತಿದ್ರು.
ಊಟನೂ ಯಾವಾಗ ಆಗ್ತಾ ಇದ್ದಿಲ್ಲ ಅಂತಣ್ಣ, ಕೆಲಸ ಮಾಡಿಸ್ಕೊಂಡು ಅದ್ರಿಂದ ಬಂದು.
ಆಯ್ತು, ತಲೆ ಕೆಡ್ಸ್ಕೊಬೇಡಿ. ನಿಮ್ಮ ಅಪ್ಪ ಅಮ್ಮನ ಕರ್ಸಿದ್ರೆ ಹೋಯ್ತೀರಾ?
ಓಕೆ,
ಊರಿಗೆ ಹೋಯ್ತೀರಾ? ಕಳಿಸ್ತೀನಿ. ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ರಿ. ನಮ್ಮ ಅಪ್ಪ ಅಮ್ಮನ್ ನೋಡ್ಬೇಕು, ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ.
ಸೀದಾ ಮಾಡಿ. ಅಪ್ಪ
ಅಲ್ಲಿ ನಮ್ಮ ಅಪ್ಪ ಅಮ್ಮನ್ ನೋಡ್ಬೇಕು, ಈ ವಿಡಿಯೋ ಶೇರ್ ಮಾಡಿ.
ಅಪ್ಪ ನೋಡ್ಬೇಕು. ಸೀರೆ ಮಾಡಿ
ನಾನು ಆದಷ್ಟು ಬೇಗ ನಮ್ಮ ಅಮ್ಮನ್ನ,
ಆಯ್ತು. ದಿನ ಅಮ್ಮ ನೋಡ್ಬೇಕು, ಅಪ್ಪ ನೋಡ್ಬೇಕು, ಅಪ್ಪ ನೋಡ್ಬೇಕು.
ಅಪ್ಪನ್ ನೋಡ್ಬೇಕು, ಅಕ್ಕನ್ ನೋಡ್ಬೇಕು, ದಯವಿಟ್ಟು ಶೇರ್ ಮಾಡಿ.
ಚೀ ಮಾಡಿ.
ಶೇರ್ ಮಾಡಿ ಮಾಡ್ತಾರೆ, ತಲೆ ಕೆಡ್ಸ್ಕೊಬೇಡ. ಆರಾಮಾಗಿರಿ, ಇಲ್ಲಿ ಊಟ ತಿಂಡಿ ಎಲ್ಲ ಐತೆ. ನಿಮ್ಮ ಅಪ್ಪ ಅಮ್ಮ ಬರೋವರೆಗೂ ಇಲ್ಲಿ ಆರಾಮಾಗಿರು. ಸರಿನಾ? Thank you brother, ನಿಜವಾಗ್ಲೂ ಪುಣ್ಯವಾದ ಕೆಲಸ ಮಾಡಿದ್ರ, ಒಳ್ಳೇದು ಮಾಡಲಿ. Thank you so much. ದೇವ್ರು ಹಿಂಗೆ ನಿಮಗೆ ಶಕ್ತಿ ಕೊಡಲಿ. ಯಾರು ಇವತ್ತಿನ ಕಾಲದಲ್ಲಿ ಮಾಲೂರಿಂದ ಬೇಡ, ಇಲ್ಲಿ ಪಕ್ಕದ ರೋಡಲ್ಲಿ ಇದ್ರೇ ಕರ್ಕೊಬರೋಕೆ ಹಿಂದೆ ಮುಂದೆ ನೋಡೋರು ನಾನು ತುಂಬಾ ಜನ ನೋಡಿದ್ದೀನಿ. ಮಾಲೂರಿಂದ ಕರ್ಕೊಂಬಂದಿದ್ರ, ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ. ಶನೇಶ್ವರ ಒಳ್ಳೇದು ಮಾಡಲಿ. Thank you. ಸರಿನಾ? ಹೋಗೋಣ. ಸ್ಕೂಲು ಒಳಗಡೆ ಸ್ಕೂಲ್ ಐತೆ. ಎಷ್ಟನೇ ಕ್ಲಾಸಿಗೆ ಸೇರಿಸ್ಲಿ? 8, 9ಕ್ಕೆ ಸೇರ್ಕೋ.
ಸ್ನೇಹಿತರೆ, ನೀವೇ ಹೇಳ್ಬಿಡಿ ಸರ್, ವಿಡಿಯೋ ಶೇರ್ ಯಾಕೆ ಮಾಡ್ಬೇಕು ಅಂತ.
ಸ್ನೇಹಿತರೆ, ಆ ಹುಡುಗನು ಅವನ ಸ್ಥಿತಿ ನೋಡೋಕ್ಕಾಗಿಲ್ಲ ಪಾಪ. ಅವ್ರ ಅಪ್ಪನವರು ಅವ್ರ ಅಮ್ಮನ ಹುಡುಕ್ತಾ ಇರ್ತಾರೆ. ಅವ್ನು ಹೋಗಿ ಅವ್ರ ತಂದೆ ತಾಯಿನ ನೋಡಲಿ, ಅವ್ರ ತಂದೆ ತಾಯಿ ಸಿಗಲಿ, ಅಲ್ಲಿವರೆಗೂ ಶೇರ್ ಮಾಡಿ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಅವನು ಊರೂರು ಸುತ್ತಾ ಇದ್ದ, ಅದಕ್ಕೆ ಅಲ್ಲಿ ಅವ್ರು ನೋಡಿ ಕರ್ಕೊಂಬಂದೆ. ಇಲ್ಲಿ ಮುಂಚೆನೂ ಬಂದಿದ್ದೆ ಒಂದ್ಸಲಿ, ಇಲ್ಲಿಗೆ ಬಂದ್ಬಿಟ್ಟು ನಿಮ್ಮನ್ನೆಲ್ಲ ನೋಡಿದ್ದೆ, ಅದಕ್ಕೆ ಇಲ್ಲಿಗೆ ಕರ್ಕೊಂಬಂದೆ.
ಇವ್ರ
ಆದಷ್ಟು ವಿಡಿಯೋ ಶೇರ್ ಮಾಡಿ.
ಹತ್ರ ಬಂದ್ರೆ ಅವ್ನು ಸೇರ್ತಾನೆ ಅನ್ನೋ ನಂಬಿಕೆ ನಮಗಿದೆ.
ಅವ್ರ ತಾಯಿ.
ಅದಕ್ಕೆ ನಾವು ಇಲ್ಲಿವರೆಗೂ ಬಂದಿರೋದು. ಅವ್ರು ಸೇರ್ತಾರೆ, ಸೇರ್ಸಿ.
ನಮ್ಮ ಆಶ್ರಮದಲ್ಲಿ ಒಂದು ಹುಂಜ ಐತೆ. ನಾನಂತೂ ನಾನ್ ವೆಜ್ ತಿನ್ನಲ್ಲ, ಬಲೇ ಹಿಂಸೆ ಕೊಡ್ತದೆ. ಯಾರಾದ್ರೂ ಬಂದು ಹಿಡ್ಕೊಂಡೋಗಿ ಅದನ್ನ ಫಸ್ಟ್.
ನಾನೇ ಹಿಡ್ಕೊಂಡು ಹೋಗ್ತೀನಿ, ನಾನೇ ಹಿಡ್ಕೊಂಡು ಹೋಗ್ತೀನಿ.
ನಮ್ಮಪ್ಪ ಆಮೇಲೆ ಅದೀಗ ಐತೆ.
ಅದೊಂದು ಹೇಳ್ಬಿಡಿ ಆಯ್ತು.
ಅಣ್ಣ ಬರೋಣ, ನಿಂದೇನೋ ಒಂದು ಸ್ಟೋರಿ ಹೇಳ್ಬೇಕು. Thank you so much. ಎಲ್ಲರೂ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ನೋಡಿ ಎಷ್ಟು ಟಾರ್ಚರ್ ಕೊಡುತ್ತೆ.